ನಮಸ್ಕಾರ ಕರ್ನಾಟಕ, ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. Welcome to Life at Patikkal Farms YouTube channel. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಾಯಿತು. ಇವಾಗ ನಾಯಿಯನ್ನೇನೋ ಸೇಲ್ ಮಾಡೋದು ಮಾಡಿಬಿಟ್ಟೆ, ಬಟ್ ಇವಾಗ ಸ್ವಲ್ಪ ಮಿಸ್ ಮಾಡ್ತಾ ಇದ್ದೀನಿ ನಾಯಿಯನ್ನು. ಏನೇ ಇರಲಿ, ಇವಾಗ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಹೊರಟಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಅಥೆಂಟಿಕ್ ಕರಾವಳಿಯ ಪತ್ರೊಡೆ ಅಂತ ಹೇಳ್ತೀವಿ. ಸೊ ನಮ್ಮೂರ ಕಡೆ ಸೊ ಕೆಸುವಿನ ಎಲೆಯಿಂದ ಮಾಡ್ತೀವಿ ಇದನ್ನು. ಸೊ ಅದನ್ನು ಬ್ರೇಕ್ಫಾಸ್ಟ್ಗೆ ಅಮ್ಮ ಮಾಡಿದರು. ಸೊ ಅದನ್ನು ಇವಾಗ ತಿಂದ್ಬಿಟ್ಟು ಆಮೇಲೆ ಏನೆಲ್ಲ ಕೆಲಸ ಇದೆ ಅಂತ ನೋಡೋಣ ಬನ್ನಿ. ಕಳೆದ ಕೆಲವು ವಾರಗಳಿಂದ ಡ್ರಿಪ್ ಮುಖಾಂತರ ವಾಟರ್ ಸೋಲ್ಯುಬಲ್ ಫರ್ಟಿಲೈಸರನ್ನು ಕೊಡೋದನ್ನು ನಾನು ಮೆನ್ಷನ್ ಮಾಡಿದ್ದೆ, ಹಾಗೆಯೇ ಅದರ ಬಗ್ಗೆ ಡೀಟೇಲ್ಸ್ಗಳನ್ನು ಶೇರ್ ಮಾಡಿದ್ದೆ. ಮಳೆಗಾಲದಲ್ಲಿ ತೋಟಕ್ಕೆ ಹಾಕೋದಿಕ್ಕೆ ಅಂತ ಎನ್ ಪಿ ಕೆ ಫರ್ಟಿಲೈಸರನ್ನು ತರಿಸಿದ್ವಿ. ಸೊ ಅದರಲ್ಲಿ ಕೆಲವೊಂದು ಬ್ಯಾಗ್ಗಳು ಉಳಿದಿತ್ತು, ಅದಕ್ಕೋಸ್ಕರ ಅದನ್ನು ಇವಾಗ ಮಿಕ್ಸ್ ಮಾಡಿ ಹಾಕೋಣ ಅಂತ. ಈ ವಾರದಲ್ಲಿ ವಾಟರ್ ಸೊಲ್ಯುಬಲ್ ಫರ್ಟಿಲೈಸರ್ ಕೊಡ್ತಾ ಇಲ್ಲ, ಇವಾಗ ಗ್ರ್ಯಾನ್ಯುಲರ್ ಫರ್ಟಿಲೈಸರನ್ನು ಎನ್ ಪಿ ಕೆಯನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀವಿ. ಯಾವ ಪ್ರಮಾಣದಲ್ಲಿ ಕೊಡ್ತೀವಿ ಅಂತ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರು ಅವತ್ತು, ಅದಕ್ಕೋಸ್ಕರ ಇವಾಗ ಇಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಪೊಟ್ಯಾಶ್, ರಾಕ್ ಫಾಸ್ಫೇಟ್ ಹಾಗೆಯೇ ಯೂರಿಯಾವನ್ನು ಮಿಕ್ಸ್ ಮಾಡಿ ಅಡಿಕೆ ಮರಗಳಿಗೆ ಕೊಡ್ತೀವಿ. ಐವತ್ತು ಕೆ ಜಿಯ ಎರಡು ಪೊಟ್ಯಾಶ್ ಬ್ಯಾಗ್ಗಳು, ಹಾಗೆಯೇ ಎರಡು ರಾಕ್ ಫಾಸ್ಫೇಟ್ನ ಬ್ಯಾಗ್, ಹಾಗೆಯೇ ಐವತ್ತು ಕೆ ಜಿಯ ಒಂದು ಯೂರಿಯಾ ಬ್ಯಾಗನ್ನು ಇಲ್ಲಿ ಮಿಕ್ಸ್ ಮಾಡ್ತಾ ಇರೋದು ಇವಾಗ. Readymade N P K fertiliser ಕೂಡ ಸಿಗುತ್ತೆ, ಬಟ್ ನೀವು ಈ ಥರ ಸಪ್ರೇಟಾಗಿ ತಂದು ಮಿಕ್ಸ್ ಮಾಡಿದ್ರೆ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ. ಅದಕ್ಕೋಸ್ಕರ ಈ ಮೆಥಡನ್ನು ಫಾಲೋ ಮಾಡ್ಬೋದು. ನಮ್ಮಲ್ಲಿ ಡ್ರಿಪ್ ಇರಿಗೇಷನ್ ಇರೋದಾದರೂ ಕೂಡ ಹಳೆಯ ಸ್ಪ್ರಿಂಕ್ಲರ್ ಲೈನನ್ನು ಇದುವರೆಗೂ ತೆಗ್ದಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಈ ಥರ ಫರ್ಟಿಲೈಸರನ್ನು ಬೇಸಿಗೆಗಾಲದಲ್ಲಿ ಕೊಡಬೇಕು ಅಂತ ಆದರೆ ಒಂದು ಬಾರಿ ಸ್ಪ್ರಿಂಕ್ಲರನ್ನು ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಅದನ್ನು ಇನ್ನೂ ಹಾಗೆ ರಿಟೈನ್ ಮಾಡಿದ್ದೀವಿ. ಪ್ರತಿ ವರ್ಷವೂ ಅಷ್ಟೇ ಗಾಳಿ ಮಳೆಗೆ ಅಡಿಕೆ ಮರಗಳು ಬಿದ್ದೋಗುತ್ತೆ. ಸೊ ಅಂಥ ಮರಗಳನ್ನು ಇವಾಗ ಕಟ್ ಮಾಡಿ ಸೌದೆ ಮಾಡಿದ್ದೀವಿ. ನಿನ್ನೆನೇ ವರ್ಕರ್ಸ್ ಹತ್ರ ಹೇಳಿದ್ದೆ, ಸೊ ಅದನ್ನೆಲ್ಲ ಇವಾಗ ಮಾಡಿ ರೆಡಿ ಮಾಡಿದ್ದಾರೆ. ಬರ್ತಾ ಗಾಡಿನಲ್ಲಿ ಫರ್ಟಿಲೈಸರ್ ತೊಗೊಂಡ್ಬಂದಿದ್ದೆ. ಇವಾಗ ರಿಟರ್ನ್ ಹೋಗ್ತಾ ಇವಾಗ ಕಟ್ಟಿಗೆಗಳನ್ನು ಲೋಡ್ ಮಾಡಿ ಅದನ್ನು ಮನೆ ತನಕ ತೊಗೊಂಡೋಗಿ ಆಮೇಲೆ ಅದನ್ನು ಬೇಕಾಗಿರೋ ಜಾಗದಲ್ಲಿ ಜೋಡಿಸ್ಬೇಕು. ಇವಾಗ ತಂದಿರೋ ಫರ್ಟಿಲೈಸರನ್ನು ಹಳೆ ಮರಗಳಿಗೆ ಹಾಗೆಯೇ ಗಿಡಗಳಿಗೂ ಕೊಡ್ತಾ ಇದ್ದೀವಿ. ಒಂದು ಕಾಲು ಕೆ ಜಿ ಆಗುವಷ್ಟು ಎನ್ ಪಿ ಕೆ ಫರ್ಟಿಲೈಸರನ್ನು ಇವಾಗ ಹಾಕೋದು. ಆಮೇಲೆ ಒಂದು ಎರಡು ಗಂಟೆಗಳ ಕಾಲ ಸ್ಪ್ರಿಂಕ್ಲರನ್ನು ಹಾಕಬೇಕಾಗತ್ತೆ.
ಮಧ್ಯಾಹ್ನ ಹನ್ನೆರಡು ಗಂಟೆ ಆಗ್ತಿದ್ದಂಗೆ ನಮ್ಮೂರಿನ ಕೋಆಪರೇಟಿವ್ ಸೊಸೈಟಿ ಕಡೆ ಹೊರಟೆ. ಏನಕ್ಕೆ ಅಂತ ಹೇಳಿದ್ರೆ ಯಶಸ್ವಿನಿ ಹೆಲ್ತ್ ಇನ್ಶೂರೆನ್ಸ್ ಅಂತ ಒಂದು ಸ್ಕೀಮ್ ಇದೆ. ಸೊ ಅದರ ರಿನ್ಯೂವಲ್ ಮಾಡಬೇಕಿತ್ತು, ಅದಕ್ಕೋಸ್ಕರ ನಾನು ಇವಾಗ ಇಲ್ಲಿ ಬಂದಿದ್ದೀನಿ. ಹೆಚ್ಚಿನ ಮಾಹಿತಿಗೆ ನಿಮ್ಮೂರಿನ ಕೋಆಪರೇಟಿವ್ ಸೊಸೈಟಿಯಲ್ಲಿ ವಿಚಾರಿಸ್ಕೋಬೋದು. ಹಾಗೆಯೇ ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಇದೊಂದು ಮೆಷಿನನ್ನು ತರಿಸಿದ್ದೀವಿ ಆನ್ಲೈನಲ್ಲಿ. ಇದರ ಬಗ್ಗೆ ಒಂದು ರಿವ್ಯೂವನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಮೆಷಿನ್ ಬಂದುಬಿಟ್ಟು ಧಾನ್ಯಗಳನ್ನು ಕ್ಲೀನ್ ಮಾಡೋದಕ್ಕೆ ಅಂತ ಇರೋ ಒಂದು ಮೆಷಿನ್. ಸೊ ಇದನ್ನು ನಾವು ಇವಾಗ ಪೆಪ್ಪರ್ ಕ್ಲೀನ್ ಮಾಡೋದಕ್ಕೆ ಉಪಯೋಗಿಸ್ತಾ ಇದ್ದೀವಿ. ಚೆನ್ನಾಗಿ ಒಣಗಿರೋ ಕಾಳು ಮೆಣಸಲ್ಲಿ ಕಸ, ಕಡ್ಡಿ, ಧೂಳು ಎಲ್ಲ ಇರುತ್ತಲ್ವ, ಸೊ ಅದನ್ನು ಸಪ್ರೇಟ್ ಮಾಡೋದಕ್ಕೋಸ್ಕರ ಈ ಮೆಷಿನನ್ನು ಯೂಸ್ ಮಾಡ್ತಾ ಇದ್ದೀವಿ. ಟೂಲ್ಸ್ ವಿಲ್ಲಾ ಅನ್ನೋ ಒಂದು ವೆಬ್ಸೈಟಿಂದ ಈ ಮೆಷಿನನ್ನು ಪರ್ಚೇಸ್ ಮಾಡಿರೋದು. ಡಿಸ್ಕೌಂಟ್ ಎಲ್ಲ ಕ್ಲೈಮ್ ಆಗಿ ಹನ್ನೊಂದು ಸಾವಿರಕ್ಕೆ ಇದನ್ನು ಹೋಮ್ ಡೆಲಿವರಿ ಮಾಡಿದ್ದಾರೆ. ಪ್ಯಾಕೇಜಿಂಗ್ ಯಾವ ಥರ ಇರುತ್ತೆ, ಹಾಗೆಯೇ ಅನ್ಬಾಕ್ಸ್ ಮಾಡಿದಾಗ ಏನೆಲ್ಲ ಅದರಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ತಪ್ಪದೆ ನೋಡಿ. ನಿಮಗೂ ಈ ಥರದ ಮೆಷಿನ್ ಅಗತ್ಯ ಇದ್ದರೆ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಪೆಪ್ಪರನ್ನು ಕ್ಲೀನ್ ಮಾಡುವಾಗ ಮೆಷಿನ್ ಸ್ವಲ್ಪ ಹೈಟಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಸ್ಟ್ಯಾಂಡನ್ನು ಪ್ರೊವೈಡ್ ಮಾಡಿದ್ದಾರೆ. ನಟ್ ಹಾಗೆಯೇ ಬೋಲ್ಟ್ ಯೂಸ್ ಮಾಡಿಕೊಂಡು ಅದನ್ನು ಫಿಕ್ಸ್ ಮಾಡ್ಬೋದು. ಹಾಗೆಯೇ ಫ್ಯಾನನ್ನು ಮ್ಯಾನ್ಯಲ್ ಆಗಿ ಕೈಯಲ್ಲಿ ರೊಟೇಟ್ ಮಾಡೋ ಥರ ಒಂದು ಹ್ಯಾಂಡಲನ್ನು ಕೊಟ್ಟಿದ್ದಾರೆ, ಬಟ್ ಅದರ ಅಗತ್ಯ ಇಲ್ಲ ನಮಗೆ. ಮೆಷಿನ್ನ ಒಳಗಡೆ ಇರೋ ಫ್ಯಾನನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಒಂದು ರೆಗ್ಯುಲೇಟರನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದರ ಜೊತೆ ಇಲ್ಲಿ ನೋಡಿ, ಪೆಪ್ಪರ್ ಹಾಕೋ ಜಾಗವನ್ನು ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಜಾಸ್ತಿ ಪ್ರಮಾಣದಲ್ಲಿ ಕಾಳುಮೆಣಸು ಬೀಳಬೇಕು, ಹಾಗೆಯೇ ಕಡಿಮೆ ಪ್ರಮಾಣದಲ್ಲಿ ಬೀಳಬೇಕು ಅಂತಾದರೆ ಇಲ್ಲೊಂದು ನಾಬನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ಇಲ್ಲಿ ನೋಡಿ, ಇದು ಸ್ಪೇಸನ್ನು ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಈ ಸ್ಲಾಟಲ್ಲಿ ಕಾಳುಮೆಣಸು ನಿಧಾನಕ್ಕೆ ಬೀಳೋ ಥರ ಮಾಡಬೇಕು ನಾವು. ಆವಾಗ ಕಾಳುಮೆಣಸು ಒಂದೇ ಬಾರಿಗೆ ಕ್ಲೀನ್ ಆಗಿಬಿಡುತ್ತೆ, ಇಲ್ಲಾಂದರೆ ಎರಡು ಬಾರಿ ಹಾಕುವ ಅಗತ್ಯ ಬರುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ನಿಧಾನಕ್ಕೆ ಕಾಳುಮೆಣಸು ಬೀಳೋ ಥರ ಹಾಕಿದ್ರೆ ಒಂದೇ ಸಲದಲ್ಲಿ ಕ್ಲೀನ್ ಆಗುತ್ತೆ. ಮೆಷಿನ್ನ ಸ್ಪೆಸಿಫಿಕೇಷನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಸ್ಲಾಟಲ್ಲಿ ಕ್ಲೀನ್ ಆಗಿರೋ ಕಾಳುಮೆಣಸು ನಮಗೆ ಔಟ್ಪುಟ್ಟಲ್ಲಿ ಸಿಗುತ್ತೆ. ಮೆಷಿನ್ನ ಸುತ್ತಾನೂ ಯಾವ ಥರ ಇದೆ ಅಂತ ನೋಡೋಣ ಇವಾಗ. ಈ ಪಾರ್ಟಲ್ಲಿ ಚೆನ್ನಾಗಿರೋ ಕಾಳುಮೆಣಸು ಬಂದರೆ ಈ ಪಾರ್ಟಲ್ಲಿ ಹೊರಗಡೆ ಧೂಳು ಹಾಗೆಯೇ ಕಸ ಕಡ್ಡಿ ಇರೋದೆಲ್ಲ ಫ್ಯಾನ್ನ ಗಾಳಿಗೆ ಈ ಥರ ಹೊರಗಡೆ ಬರುತ್ತೆ. ಇಲ್ಲಿ ಒಳಗಡೆ ಸ್ವಲ್ಪ ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ, ಆವಾಗ ವೆಯ್ಟೇಜ್ ನೋಡಿಕೊಂಡು ಅದು ಕಾಳುಗಳು ಸಪ್ರೇಟಾಗಿ ಬೀಳುತ್ತೆ. ಇನ್ನೊಂದು ಸ್ಲಾಟ್ ಇದೆ, ಅದರಲ್ಲಿ ಲೈಟ್ ವೆಯ್ಟ್ ಆಗಿರೋ ಕಾಳುಮೆಣಸು ಈ ಥರ ಈ ಸ್ಲಾಟಲ್ಲಿ ಸ್ವಲ್ಪ ಬೀಳುತ್ತೆ. ಬಟ್ ಇದರಲ್ಲಿ ಜಾಸ್ತಿ ಪ್ರಮಾಣದಲ್ಲೇನೂ ಬೀಳ್ತಾ ಇಲ್ಲ, ನಾವು ಟೆಸ್ಟ್ ಮಾಡಿದಾಗ ಆ ಥರ ಅನ್ನಿಸ್ತು. ಹಾಗೆಯೇ ಇನ್ನೊಂದು ಸೈಡಲ್ಲಿ ಪ್ಲೈನ್ ಆಗಿ ಇದೆ, ಬೇರೆ ಏನು ಪಾರ್ಟ್ಸ್ ಇಲ್ಲ. ಇಲ್ಲೊಂದು ವೆಂಟಿಲೇಷನ್ಗೆ ಅಂತ ಒಂದು ಸ್ಲಾಟ್ ಕೊಟ್ಟಿದ್ದಾರೆ ಅಷ್ಟೇ. ಈ ಮೆಷಿನ್ ತುಂಬಾ ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು, ಅರೌಂಡ್ ಒಂದು ಹದಿನೆಂಟು ಕೆ ಜಿ ಇದೆ ಅಷ್ಟೇ. ಬನ್ನಿ ಹಾಗಿದ್ರೆ ಇವಾಗ ಕಾಳುಮೆಣಸು ಯಾವ ಥರ ಕ್ಲೀನ್ ಮಾಡೋದು ನೋಡೋಣ ಬನ್ನಿ. ನಾನು ಇವಾಗ ಐದು ದಿನ ಚೆನ್ನಾಗಿ ಒಣಗಿರೋ ಕಾಳುಮೆಣಸನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಧೂಳು, ಕಸ, ಕಡ್ಡಿ ಪ್ರತಿಯೊಂದು ಇದೆ. ಬನ್ನಿ ಹಾಗಿದ್ರೆ ಈ ಕಾಳುಮೆಣಸನ್ನು ಮೆಷಿನಲ್ಲಿ ಕ್ಲೀನ್ ಮಾಡೋಣ, ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನೋಡೋಣ.
ಒಂದು ಬುಟ್ಟಿ ಕಾಳು ಮೆಣಸನ್ನು ಇವಾಗ ಮೆಷಿನ್ಗೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸ್ಲಾಟನ್ನು ತುಂಬಾ ತೆಳುವಾಗಿ ಬೀಳೋ ಥರ ಇಟ್ಟಿದ್ದೀನಿ. ಅದಕ್ಕೋಸ್ಕರ ಕೈಯ ಸಹಾಯದಿಂದ ಅದನ್ನು ಬೀಳೋ ಥರ ಮಾಡಬೇಕಾಗತ್ತೆ. ಕಾಳು ಮೆಣಸಿನ ಕ್ಲೀನಿಂಗ್ಗೆ ಈ ಮೆಷಿನ್ ವರ್ತ್ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಮ್ಯಾನ್ಯುವಲ್ ಆಗಿ ಪೆಪ್ಪರ್ ಕ್ಲೀನಿಂಗ್ ತುಂಬಾ ಕಷ್ಟ ಇದೆ. ಆ ಕೆಲಸ ಗೊತ್ತಿರೋರು ಕೂಡ ತುಂಬ ಕಡಿಮೆ ಜನರಿಗೆ. ಅದಕ್ಕೋಸ್ಕರ ಈ ಮೆಷಿನ್ ತುಂಬಾ ಉಪಕಾರಿಯಾಗಿದೆ. ನಾನು ಕೂಡ ಈ ವಿಡಿಯೋ ಮಾಡ್ತಾ ಇರಬೇಕಾದ್ರೇ ಮೊದಲನೇ ಬಾರಿ ಈ ಮೆಷಿನನ್ನು ಉಪಯೋಗ ಮಾಡ್ತಾ ಇರೋದು. ಅದಕ್ಕೋಸ್ಕರ ಅಡ್ಜಸ್ಟ್ಮೆಂಟ್ ಎಲ್ಲ ಮಾಡಿಕೊಂಡು ಯಾವ ಥರ ಕಾಳು ಬೀಳ್ತಾ ಇದೆ ಅಂತ ನೋಡಿಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಫ್ಯಾನ್ನ ಸ್ಪೀಡನ್ನು ಕೂಡ ನಾವು ರೆಗ್ಯುಲೇಟರ್ ಮುಖಾಂತರ ಕಂಟ್ರೋಲ್ ಮಾಡ್ಬೋದು. ಮ್ಯಾಕ್ಸಿಮಮ್ ಸ್ಪೀಡಲ್ಲಿ ಇಟ್ಟಾಗ ಧೂಳು, ಕಸ, ಕಡ್ಡಿಗಳ ಜೊತೆ ಲೈಟ್ ವೆಯ್ಟ್ ಆಗಿರೋ ಕಾಳುಮೆಣಸು ಕೂಡ ಕೆಲವೊಂದು ಹೊರಗಡೆ ಬಂದುಬಿಡುತ್ತೆ. ಈ ಥರ ಬಂದಿರೋ ಧೂಳು, ಕಸ, ಕಡ್ಡಿಗಳನ್ನೆಲ್ಲ ಇನ್ನೊಂದು ಬಾರಿ ಮೆಷಿನ್ಗೆ ಹಾಕಿ ರೆಗ್ಯುಲೇಟರನ್ನು ಸ್ಲೋ ಇಟ್ಬಿಟ್ರೆ ಲೈಟ್ ವೆಯ್ಟ್ ಆಗಿರೋ ಕಾಳು ಮೆಣಸನ್ನು ಕೂಡ ಸಪ್ರೇಟ್ ಮಾಡಿ ಪಡ್ಕೊಬೋದು. ಇವಾಗ ನೋಡಿ, ಇಲ್ಲಿ ಚೆನ್ನಾಗಿರೋ ಕಾಳು ಮೆಣಸು ಇವಾಗ ಬುಟ್ಟಿಗೆ ಬೀಳ್ತಾ ಇದೆ ನೋಡಿ. ಅಲ್ಲೊಂದು ಇಲ್ಲೊಂದು ಕಡ್ಡಿಗಳು ಬೀಳ್ತಾ ಇದೆ ಕ್ಲೀನ್ ಆದರೂ ಕೂಡ. ಬಟ್ ಜಾಸ್ತಿ ಪ್ರಮಾಣದಲ್ಲಿ ಏನೂ ಇಲ್ಲ. ಒಂದು ಬುಟ್ಟಿ ಕಾಳು ಮೆಣಸನ್ನು ಕ್ಲೀನ್ ಮಾಡಿದಾಗ ಹತ್ತರಿಂದ ಹದಿನೈದು ಕಡ್ಡಿಗಳು ಸಿಕ್ಕಿತ್ತು. ಬಟ್ ಇದನ್ನು ಇನ್ನೊಂದು ಬಾರಿ ಏನು ಹಾಕಿಲ್ಲ. ಎರಡು ಜನ ಕ್ಲೀನ್ ಮಾಡುವಾಗ ಇದ್ದರೆ ಅದು ಇಮಿಡಿಯೇಟಾಗಿ ಬಿದ್ದಾಗಲೇ ಹೆಕ್ಕಿದ್ರೆ ಸಿಗುತ್ತೆ. ನೋಡಿ, ಇವಾಗ ಇಲ್ಲಿ ತೋರಿಸ್ತಾ ಇರೋದು ಒಂದು ಬುಟ್ಟಿನಲ್ಲಿ ಇಷ್ಟೊಂದು ಕಸ ಬಾಕಿಯಾಗಿತ್ತು ಮೆಷಿನಲ್ಲಿ. ಅರೌಂಡ್ ಒಂದು ninety nine percent pepper clean ಆಗುತ್ತೆ ಅಂತಲೇ ಹೇಳ್ಬೋದು. ಮಾರ್ಕೆಟಲ್ಲಿ ಪೆಪ್ಪರ್ ಕ್ಲೀನ್ ಮಾಡೋದಕ್ಕೆ ಹಲವಾರು ಕಂಪನಿಯ ಮೆಷಿನ್ಗಳು ಅವೈಲೇಬಲ್ ಇದೆ. ಬಟ್ ಕಾಸ್ಟ್ ಎಫೆಕ್ಟಿವ್ ಅಂತ ಅನಿಸಿದ್ದು ಇದೆ. ಬಟ್ ರಿಸಲ್ಟ್ ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಪೆಪ್ಪರ್ ಕೊನೆಗೆ ಮುಗಿತಾ ಮುಗಿತಾ ನೋಡಿ ಇಷ್ಟೊಂದು ಕಡ್ಡಿಗಳು ಬಾಕಿ ಆಗುತ್ತೆ. ಸೊ ಇದನ್ನು ಹೆಕ್ಕಿ ಸಪ್ರೇಟಾಗಿಡಬೇಕು. ಇದನ್ನು ಡೈರೆಕ್ಟಾಗಿ ಮೆಷಿನ್ ಒಳಗಡೆ ಹಾಕಿದ್ರೆ ಅದು ಡೈರೆಕ್ಟಾಗಿ ಬಿದ್ದುಬಿಡುತ್ತೆ. ಏನಕ್ಕೆ ಅಂತ ಹೇಳಿದರೆ ತುಂಬ ವೇಟ್ ಇರುತ್ತಲ್ವ. ಎರಡು ಬುಟ್ಟಿ ಕ್ಲೀನ್ ಮಾಡಿರೋ ಪೆಪ್ಪರನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದರೆ ಒಂದು ಬುಟ್ಟಿನಲ್ಲಿ ಡೈರೆಕ್ಟ್ ಬಿಸಿಲಿನಲ್ಲಿ ಒಣಗಿಸಿರೋದು, ಇನ್ನೊಂದು ಹಸಿ ಕಾಳು ಮೆಣಸಿಗೆ ಬಿಸಿ ನೀರನ್ನು ಹಾಕಿ ಪ್ರೊಸೆಸ್ ಮಾಡಿ ಒಣಗಿಸಿರೋದು. ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದರ ಬಗ್ಗೆ ಹಳೆ ವ್ಲಾಗಲ್ಲೂ ಮೆನ್ಷನ್ ಮಾಡಿದ್ದೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿಲ್ಲ ಅಂದರೆ ನೋಡ್ಬೋದು ನೀವು. ಬಿಸಿನೀರು ಹಾಕಿ ಪ್ರೋಸೆಸ್ ಮಾಡಿರೋ ಕಾಳು ಮೆಣಸು ತುಂಬಾ ಡಾರ್ಕ್ ಆಗಿ ಕಾಣಿಸ್ತಾ ಇದೆ. ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ ಸ್ನೇಹಿತರೆ.